ಅಲ್ಪ ಪ್ರಮಾಣದ ಒಂದು ಮೊತ್ತವನ್ನು ಗೌರವ ಧನವನ್ನಾಗಿ ಕೊಡ್ತೇವೆ ನಾವು. ಸಾಯಂಕಾಲ 4 ಗಂಟೆಗೆ ಬಹುಶಃ ಪ್ರೋಗ್ರಾಮ್ ಆಗಿರ್ಬೇಕದು. ಸಾಯಂಕಾಲ 5:30 6 ಗಂಟೆ ಅಷ್ಟೊತ್ತಿಗೆ ಯಾರಿಗೂ ಅತ್ಯಂತ ಅಗತ್ಯವಿರುವಂತಹ ವ್ಯಕ್ತಿಗಳಿಗೆ ಅದನ್ನು ಹೋಗಿ ದಾನ ಮಾಡಿದ್ದಾರೆ. ನಮ್ಮಲ್ಲೊಂದು ಮಾತಿದೆ, ಗಳಿಸುವಂತಹದ್ದು ಸಾಮಾನ್ಯವಾಗಿ ಕುಟುಂಬ ಭರಣೆಗೆ ಎನ್ನುವಂತಹದ್ದು. ಇಲ್ಲಿ ಅವಿನಾಶ್ ಶೆಟ್ಟಿಯವರ ಕುರಿತಾಗಿ ನಾನು ಹೇಳಲೇಬೇಕು. ದಾನಂ ಭೋಗ ನಾಶಸ್ತಿಸ್ರಃ ವಿತ್ತಸ್ಯ ತ್ರಯಃ ಭಾಗಃ ಯೋ ನ ದದಾತಿ ನ ಭುಜ್ಯತೆ ತಸ್ಯ ತೃತೀಯ ಗತಿರ್ಭವತಿ ಅಂತ ಹೇಳ್ತಾನೆ. ಅಂದರೆ ನಾವು ಸಂಪಾದಿಸುವಂತಹ ಹಣ, ಸಂಪತ್ತು, ಇವುಗಳಿಗೆ ಮೂರು ವಿಧವಾಗಿರತಕ್ಕಂತಹ ಒಂದು ಗತಿ ಇದೆಯಂತೆ, ಅಂದರೆ ಸ್ಥಿತಿಗಳು. ಒಂದು ದಾನವನ್ನು ಮಾಡುವಂತಹದ್ದು, ಇನ್ನೊಂದು ನಾವೇ ಭೋಗಿಸುವಂತಹದ್ದು, ನಾವೇ ಅನುಭವಿಸುವಂತಹದ್ದು, ಇಲ್ಲ ಅದಕ್ಕೆ ಮೂರನೆಯ ಗತಿ ಅಂತ ಹೇಳ್ತಾನೆ. ಮೂರನೇ ಗತಿ ಅಂತಂದ್ರೆ ನಾಶ ಎಂಬತಕ್ಕಂಥದ್ದು, ಅದೇ ಬಚ್ಚಿಟ್ಟಿದ್ದು ಪರರಿಗೆ ಎಂಬುದಾಗಿ ಹೇಳ್ತಾರಲ್ಲ. ಅಂದರೆ ಎಲ್ಲಿ ಅದು ವಿನಿಯೋಗವಾಗಬೇಕೋ ಅಲ್ಲಿ ವಿನಿಯೋಗ ಆಗದೇ ಹೋದರೆ, ಉಪಯೋಗಿಸಲ್ಪಡದೇ ಹೋದರೆ ಅದು ನಾಶವಾಗ್ತದೆ ಅಂತ ಅರ್ಥ. ಅಲ್ಲಿ ಇಲ್ಲಿ ಸತ್ಪಾತ್ರೆ ದಾನಂ ಎಂಬುದಾಗಿ ಕೂಡ ಹೇಳ್ತಾರೆ. ದಾನವನ್ನು ಮಾಡಬೇಕಂತ ಎಂಥವರಿಗೆ ದಾನವನ್ನು ಮಾಡಬೇಕಾದ್ದು? ಹಸಿದವನಿಗೆ ಉಣಬಡಿಸಬೇಕು, ಹೊಟ್ಟೆ ತುಂಬದವನಿಗೆ ಊಟ ಬಡಿಸಿದ್ರೆ ಅಥವಾ ಊಟ ಮಾಡುವಂತೇಳಿ ಅವನಲ್ಲಿ ವಿನಂತಿಸಿಕೊಂಡ್ರೆ, ವಿನಂತಿಸಿಕೊಂಡವರ ಮಾತಿಗೆ ಕಟ್ಟು ಬಿದ್ದು ತಿಂದ ಶಾಸ್ತ್ರವನ್ನ ಮಾಡ್ಯಾನಷ್ಟೆ. ಆದರೆ ನಿಜವಾಗಿಯೂ ಹಸಿದಂತಹ ವ್ಯಕ್ತಿಗೆ ನಾವು ಉಣಬಡಿಸಿದ್ರೆ ತೃಪ್ತಿಯಿಂದ ತೃಪ್ತಿಯಾಗುವಷ್ಟು ಊಟವನ್ನು ಮಾಡ್ತಾನೆ, ಆನಂದಿಸ್ತಾನೆ, ಕೊಟ್ಟಂಥವರನ್ನ ಹರಸ್ತಾನೆ. ಅಂದರೆ ಈ ದಾನವೂ ಕೂಡ ಇದೇ ರೀತಿಯಲ್ಲಿಯೇ ಇರುವಂತಹದ್ದು. ಸತ್ಪಾತ್ರೆ ದಾನಂ ಎಂಬುದಾಗಿ ಹೇಳ್ತಾರೆ. ಯಾರಿಗೆ ಅವಶ್ಯಕತೆ ಇದೆಯೋ, ಅನಿವಾರ್ಯತೆ ಇದೆಯೋ, ಅರ್ಹರೋ ಅಂಥವರಿಗೆ ದಾನವನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಅಂದರೆ ನಾವು ಕೊಟ್ಟಂತಹದ್ದು ನಾನಾ ರೀತಿಯದ್ದಾಗಿರತಕ್ಕಂತಹ ದಾನಗಳನ್ನು ಶಾಸ್ತ್ರಗಳು ಉಲ್ಲೇಖಿಸ್ತವೆ. ಅಂತಹ ದಾನಗಳೆಲ್ಲವೂ ಕೂಡ ಸತ್ಪಾತ್ರರಿಗೆ, ಸತ್ಪಾತ್ರ ಅಂತಂದರೆ ಯೋಗ್ಯ, ಅರ್ಹ ಅಂತ ಅರ್ಥ. ಕೊಟ್ಟಂಥವರ ಮನಸ್ಸನ್ನು, ಅವರ ಮುಂದಾಲೋಚನೆಯನ್ನು ಅಥವಾ ಅವರ ಸಮಾಜಮುಖಿ ಭಾವನೆಗಳನ್ನು ನಾವು ಯಥಾಯೋಗ್ಯವಾಗಿ ಅರ್ಥೈಸಿಕೊಂಡು ಅದನ್ನು ಸಮರ್ಪಕವಾದಂತಹ ರೀತಿಯಲ್ಲಿ ಬಳಕೆ ಮಾಡಿದಾಗ ಮಾತ್ರ ಆ ದಾನಕ್ಕೆ ಅರ್ಥ ಎನ್ನುವಂತಹದ್ದು ಬರುವಂತಹದ್ದು. ಅಂದರೆ ನಾವು ಸ್ವೀಕರಿಸಿದಂತಹ ದಾನರೂಪದ ಆ ವಸ್ತು ಅಥವಾ ವಿತ್ತ, ಹಣ ಯಾವುದೇ ಇದ್ರೂ ಕೂಡ ಸಮರ್ಪಕವಾಗಿರತಕ್ಕಂತಹ ಬಳಕೆ ಎಂಬತಕ್ಕಂತಹದ್ದು ಆದಾಗಲೇ ದಾನಿಯ ಆಸೆ ಅಥವಾ ಅವರ ಮನೋಭಿಲಾಷೆ ಎಂಬತಕ್ಕಂತಹದ್ದು ಈಡೇರಿಕೆಯಾಗುವಂತಹದ್ದು.
ನಾವು KARKALAಕ್ಕೆ ಬಂದು ಒಂದು 5 ವರ್ಷ ಆಯ್ತಷ್ಟೆ. ನಾವು ಒಂದರ್ಥದಲ್ಲಿ KARKALAದ ಮಕ್ಕಳು, ನಾವು ಚಿಕ್ಕ ಮಕ್ಕಳು. ನಾವು 5 ವರ್ಷ ಆಗಿದೆ ಅಷ್ಟೆ KARKALAಕ್ಕೆ ಹೋಲಿಕೆಯನ್ನು ಮಾಡಿಕೊಂಡ್ರೆ, KARKALAದೊಂದಿಗೆ ಸಂಬಂಧವನ್ನು ನೋಡಿದರೆ. ಒಂದು 2-3 ವರ್ಷದಿಂದ ಅವಿನಾಶ್ ಅವರ ಸಂಪರ್ಕ, ಅವರ ಅಮ್ಮನ ನೆರವು ಟ್ರಸ್ಟ್ ಎನ್ನುವುದರ ಮುಖಾಂತರವೇ ಅವರ ಪರಿಚಯ. ನಮಗೊಂದು ಕುತೂಹಲ ಇತ್ತು, ಯಾರಿದು ಅವಿನಾಶ್ ಶೆಟ್ಟರು, ಒಂದ್ಸರಿ ನೋಡಬೇಕಲ್ಲ ಎನ್ನುವಂತಹ ಕುತೂಹಲ ತುಂಬ ಸಮಯದಿಂದ ನನಗಿತ್ತು. ಹೆಸರು ತುಂಬ ಸರಿ ಕೇಳ್ತಾ ಇದ್ದೇನೆ. ನನ್ನ ಶ್ರೀಮತಿಯವರು ಮುನಿಯಾಲಲ್ಲಿ ಉಪನ್ಯಾಸಕರಾಗಿದ್ದಾರೆ. ಅವರು ಯಾವಾಗಲೂ ಹೇಳೋರು, ಅವಿನಾಶ್ ಶೆಟ್ಟಿ ಅಂತಿದ್ದಾರೆ, ಅಮ್ಮನ ನೆರವು ಟ್ರಸ್ಟು, ಅವ್ರು ಯಾವಾಗಲೂ ಕೂಡ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಹಾಯವನ್ನು ಮಾಡ್ತಾರೆ, ಅದು ಎಲ್ಲಿಂದ ದುಡ್ಡು ತರ್ತಾರೋ ಏನೋ, ಒಟ್ಟಿನಲ್ಲಿ ಸಹಾಯವನ್ನಂತೂ ಮಾಡ್ತಾರೆ ಎಂಬುದಾಗಿ ನನಗೆ ಕುತೂಹಲ ಜಾಸ್ತಿ ಆಗಿತ್ತು. ಹೀಗೆ ನಮ್ಮ ಒಂದು ರೀತಿಯ ಸೌಭಾಗ್ಯ ಅಂತ ಅಂದ್ಕೊಳ್ತೇನೆ, ಅವರ ಭೇಟಿ ಆಗುತ್ತೆ ನಮಗೆ. ನಾವು ನಮ್ಮ ಕಾಲೇಜಿನಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುವಂತಹ ಸಂದರ್ಭದಲ್ಲಿ ಶಿಕ್ಷಕರನ್ನು ಗೌರವಿಸುವಂತಹದ್ದು ಆದ್ಯ ಪ್ರಮುಖತೆಯಾದರೂ ಕೂಡ, ಪ್ರಾಧಾನ್ಯತೆಯಾದರೂ ಕೂಡ, ಬೇರೆ ಬೇರೆ ಸಮಾಜದ ಬೇರೆ ಬೇರೆ ಹಂದರಗಳಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಸಮಾಜಕ್ಕೆ ನೆರವನ್ನು ನೀಡತಕ್ಕಂತಹ ಕಾರ್ಯವನ್ನು ಮಾಡತಕ್ಕಂಥವರನ್ನು ನಾವು ಕರೆದು ಗೌರವಿಸುವಂತಹ ಕಾರ್ಯವನ್ನು ಮಾಡ್ತೇವೆ ನಾವು. ಈ ವರ್ಷ ಅವಿನಾಶ್ ಶೆಟ್ಟಿಯವರ ಅಮ್ಮನ ನೆರವು ಟ್ರಸ್ಟಿಗೆ, ಒಂದು ಟ್ರಸ್ಟಿಗೆ ನಾವು ಆ ಒಂದು ಗೌರವವನ್ನು ಕೊಡುವಂತಹದ್ದು ಈ ಸಾರಿ ನಾವು ಅವರಿಗೆ ಕೊಟ್ಟಿದ್ವಿ. ಅಲ್ಪ ಪ್ರಮಾಣದ ಒಂದು ಮೊತ್ತವನ್ನು ಗೌರವ ಧನವನ್ನಾಗಿ ಕೊಡ್ತೇವೆ ನಾವು. ಸಾಯಂಕಾಲ 4 ಗಂಟೆಗೆ ಬಹುಶಃ ಪ್ರೋಗ್ರಾಮ್ ಆಗಿರಬೇಕದು. ಸಾಯಂಕಾಲ 5:30 6 ಗಂಟೆ ಅಷ್ಟೊತ್ತಿಗೆ ಯಾರಿಗೂ ಅತ್ಯಂತ ಅಗತ್ಯವಿರುವಂತಹ ವ್ಯಕ್ತಿಗಳಿಗೆ ಅದನ್ನು ಹೋಗಿ ದಾನ ಮಾಡಿದ್ದಾರೆ. ಅಂದರೆ ನಿಷ್ಕಲ್ಮಶವಾದ, ನಿಸ್ವಾರ್ಥದ ಈ ರೀತಿಯದ್ದಾಗಿರತಕ್ಕಂತಹ ದಾನ ಎನ್ನುವಂತಹದ್ದು ನಿಜವಾಗ್ಲೂ ಅತ್ಯಂತ ಶ್ರೇಯಸ್ಕರವಾಗಿರುವಂತಹದ್ದಾಗುತ್ತೆ ಸಮಾಜದಲ್ಲಿ. ಅಂದರೆ ಅವರ ತುಡಿತವನ್ನು ನೋಡಿ, ಮಿಡಿತವನ್ನು ನೋಡಿ, ಅಂದರೆ ಯಾರು ಅರ್ಹರಿರ್ತಾರೆ, ಯಾರಿಗೆ ಅಗತ್ಯ ಇದೆ, ಯಾವುದೋ ಸಂಘ ಸಂಸ್ಥೆಗಳಿಗೋ ಅಥವಾ ಇನ್ಯಾವುದೋ ಅಭಿವೃದ್ಧಿಯನ್ನು ಹೊಂದಿರುವಂತಹದ್ದಕ್ಕೋ ಹೋಗಿ ದೇಣಿಗೆಯನ್ನು ಕೊಟ್ಟು ಬೋರ್ಡಲ್ಲಿ ಹೆಸರು ಹಾಕಿಸಿಕೊಳ್ಳುವಂತಹದ್ದಲ್ಲ. ಯಾರಿಗೆ ಅಗತ್ಯ ಇದೆ, ನಿಜವಾಗ್ಲೂ ಅವರು ಕೊಡುವಂತಹ ಸಹಾಯವನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸ್ತಾರೆ, ಅವರಿಗೆ ಅತ್ಯಂತ ಅದರ ಅಗತ್ಯತೆ ಇರುತ್ತೆ, ಅಂಥವರಿಗೆ ಕೊಡುವಂತಹ ನಿಮ್ಮ ಮನೋಭಾವ ನಿಜವಾಗಲೂ ಆ ಭಗವಂತ ನಿಮಗೆ ಇನ್ನಷ್ಟು ಶಕ್ತಿಯನ್ನು, ನಿಮ್ಮ ಈ ಒಂದು ಇಂತಹ ಒಂದು ಮನೋಧರ್ಮವನ್ನು ಬೆಳೆಸುವಂತಹ ರೀತಿಯ ಪ್ರೋತ್ಸಾಹ ಸಮಾಜದಿಂದ ಖಂಡಿತವಾಗಿಯೂ ಕೂಡ ನಿಮಗೆ ಸಿಗುತ್ತೆ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಿಗುವಂತಾಗಲಿ. ಇಂತಹ ಅರ್ಹರಿಗೆ ನಿಮ್ಮ ಈ ದಾನ. ಈಗ ಬಡ ಶಾಲೆ ಅಂದ್ರೆ ಸಾರಿ ಬಡ ವಿದ್ಯಾರ್ಥಿಗಳಿಗೆ, ಯಾರು ಬಡ ಅಂತಂದರೆ ಆರ್ಥಿಕವಾಗಿ ಹಿಂದುಳಿದಂಥವರು, ಆರ್ಥಿಕವಾಗಿ ಕೊರತೆಯನ್ನು ಅನುಭವಿಸ್ತಾ ಇರತಕ್ಕಂಥ ವಿದ್ಯಾರ್ಥಿಗಳು. ಕೆಲವು ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಅಥವಾ ಗ್ರಾಮೀಣ ಪ್ರದೇಶಗಳಿಗೆ ಹೋದರೆ ಇವತ್ತು ಕೂಡ ನಾವೇನು ಕಥೆ ಕಾದಂಬರಿಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ಗ್ರಾಮೀಣ ಪ್ರದೇಶದ ಚಲನಚಿತ್ರಗಳನ್ನು ತೋರಿಸುವಂತಹ ಸಂದರ್ಭದಲ್ಲಿ ನೋಡಿದಂತಹ ಅನೇಕ ಚಿತ್ರಣಗಳನ್ನು ನಾವು ಇನ್ನೂ ಕೂಡ ಕಾಣ್ತೇವೆ. ಭಾರತ ಸ್ವತಂತ್ರವಾಗಿ ಅದೆಷ್ಟೋ ವರ್ಷಗಳಾದೋಗಿ ಆಗಿ ಹೋದ್ವು ಅಲ್ವೇ? ಸುವರ್ಣ ಸಂಭ್ರಮಕ್ಕೆ ನಾವು ಹತ್ತಿರವಾಗ್ತಾ ಇದ್ದೇವೆ, ನಾವು ವಜ್ರ ಮಹೋತ್ಸವಕ್ಕೆ ಹತ್ತಿರವಾಗ್ತಾ ಇದ್ದೇವೆ ನಾವು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಹೋದಾಗ ಅಂದಿನ ಸ್ಥಿತಿಗತಿಗಳ ನೆನಪನ್ನು ಮಾಡಿಸುವಂತಹ ಹಲವಾರು ಸಂಗತಿಗಳು, ಘಟನೆಗಳು ಅಥವಾ ಒಂದು ಆ ರೀತಿಯದ್ದಾಗಿರತಕ್ಕಂಥ ಚಿತ್ರಣವನ್ನು ನೋಡುವಂತಹ ದೌರ್ಭಾಗ್ಯ ನಮ್ಮ ಪಾಲಿಗೆ ಇದೆ ಇನ್ನೂ ಕೂಡ. ಅಂತಹ ಮಕ್ಕಳನ್ನು ಹುಡುಕಿ ಅಂಥವರಿಗೆ ಕೊಡುವಂತಹ ಮನಸ್ಸಿದೆಯಲ್ಲ, ಹಣವನ್ನು ತುಂಬ ಮಂದಿ ಗಳಿಸ್ತಾರೆ, ಆದರೆ ಆ ಕೊಡುವ ಮನೋಭಾವ ಎಂಬತಕ್ಕಂಥದ್ದು ಇದೆಯಲ್ಲ, ಅದು ಎಲ್ಲರಲ್ಲಿಯೂ ಇರೋದಿಲ್ಲ. ಅದು ಆ ಕೊಡುವ ಮನೋಧರ್ಮವನ್ನು ಆ ಅವಿನಾಶ್ ಶೆಟ್ಟಿಯವರಿಗೆ ಆ ಭಗವಂತ ಕರುಣಿಸಿದ್ದಾನಲ್ಲ, ಆ ಅಮ್ಮ ಅವರಿಗೆ ಕರುಣಿಸಿದ್ದಾರಲ್ಲ, ಖಂಡಿತವಾಗಿ ಕೂಡ ನಿಮಗೆ ನಾನು ಸ್ಥಿರವಾಗಿ ನಮಿಸ್ತೇನೆ. ಆ ಭಗವಂತ ನಿಮಗಿನ್ನೂ ಆ ಒಂದು ಸಮಾಜ ಸೇವೆಯನ್ನು ಮಾಡುವಂತಹ, ಇಂತಹ ಅಗತ್ಯವಿರುವವರಿಗೆ ಸಹಾಯವನ್ನು ಮಾಡುವಂತಹ ಮನೋಧರ್ಮವನ್ನು ಹೀಗೆ ಮುಂದುವರಿಸಲಿ. ನಿಮಗೆ ಹರಿದು ಬರುವಂತಹ ಸಹಾಯ ಖಂಡಿತವಾಗಿಯೂ ನಿರಂತರವಾಗಿ ಮುಂದುವರಿತಾ ಹೋಗಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಸಮಾಜ ಸೇವೆಯನ್ನು ಮಾಡತಕ್ಕಂತಹ ಶಕ್ತಿ ಸಾಮರ್ಥ್ಯ ಆ ಅಮ್ಮ ನಿಮಗೆ ಕರುಣಿಸಲಿ ಎಂಬುದಾಗಿ ಆಶಿಸ್ತಾ, ಅವಕಾಶಕ್ಕಾಗಿ ಎಲ್ಲರನ್ನೂ ಕೂಡ ವಂದಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.